ಮತ್ತೆ ಗಂಡನ ಜೊತೆ ಮಾಡಲ್ಲ ಅಂತ ಅಂತಿದ್ದಲ್ಲ, ಮತ್ತೆ ಬೇರೆಯವ್ರನ್ನ ಮಾಡ್ಬೇಕಂತ ಅನಿಸ್ತಲ್ಲ ನಂಗೆ, ಅವ್ರಾಗೆ ಹಂಗೆ ಗಂಟು ಬಿದ್ದಾಗ.
ಅವ್ರು ನನಗೇನು ಗಂಟು ಬೀಳ್ತಾರೆ? ಇದ್ರಾಗ ಗಮ್ಮತ್ ಆಡ್ತಿರ್ತೀಯ ಇಲ್ಲ, ಈ ಕೆಲ್ಸದ ಮೇಲೆ ಬರೀ ಹೆಣ್ಮಕ್ಳು ಅಂತ ಇರಲ್ಲಲ್ಲ ಅಲ್ಲಿ.
ಅಲ್ಲ, ನಿನಗೆ ಅನಿಸ್ ಹ್ಞೂ
ಇದ್ರಾಗ ಒಬ್ರು ಇಬ್ರು ಮೂವರು ಇರ್ತಾರೆ ಹೆಣ್ಮಕ್ಳು.
ಹ್ಞೂ
ಈಗ ಹೆಲ್ಪರು ಗಂಡು ಮಕ್ಳು ಇರ್ತಾರೆ, ಗಾರ್ಯರು ಗಂಡು ಮಕ್ಳು ಇರ್ತಾರೆ. ಒಂದೊಂದು ಒಂದೊಂದು ಸತಿ ಒಂದೊಂದು ಬಿಲ್ಡಿಂಗ್ದಾಗ ಹತ್ತು ಮಂದಿ ಹದಿನೈದು ಮಂದಿ ಇರ್ತೀವಿ.
ಹ್ಞೂ
ಈ ಥರ ಮಾತು ಮಾತು ಆಡಾಗ ಗಮ್ಮತ್ತು ಆಡೋದು ನಗದು ಆಡೋದು ಮಾಡ್ತಿರ್ತಾರಲ್ಲ, ಮಾತಾಡಾಗ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂತಂದ್ರೆ, ಆದ್ರೆ ಅವ್ರು ನಮ್ಮ ಬಗ್ಗೆ ಮಾತಾಡ್ಕೊಳ್ಳಲ್ಲ, ಅವ್ರವ್ರು ಮಾತಾಡ್ಕೊಂತಿರ್ತಾರಲ್ಲ.
ಹ್ಞೂ ಹ್ಞೂ
ಆದ್ರೆ ನೀವು ಹೆಣ್ಮಕ್ಳು ಅದಾರಣ ಖರೆ ಅಂತ ಹೆಣ್ಮಕ್ಳು ಇರ್ತಾರ, ಕರೆಕ್ಟ್ ಮಾತಾಡ್ರಿ, ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೇಡ್ರಿ, ಹೆಣ್ಮಕ್ಳು ಇಲ್ದಾಗ ನೀವೇನೋ ಮಾತಾಡ್ಕೊಳ್ರಿ ಅಂತ ಆ ಥರ ಬೈದಿರೋದು ಅಷ್ಟೆ.
ಹ್ಞೂ ಹ್ಞೂ
ನನ್ಗೆ ಅವ್ರು ನನ್ಗೆ ಅಂದಾರಂತಂತೇನಿಲ್ಲ.
ಹ್ಞೂ
ಅವ್ರು ಏನಾದ್ರು ಮಾತಾಡಾಗ ಕೆಟ್ಟದಾಗಿ ಪದ ಬರ್ತಾವಲ್ಲ ಅವ್ರ ಬಾಯಿಗೆ,
ಹ್ಞೂ
ಯಾರ ಬಗ್ಗೆ ಒಟ್ಟ ಯಾರ ಬಗ್ಗೆ ಮಾತಾಡ್ತಿರ್ತಾರೋ ನನಗೆ ಗೊತ್ತಿಲ್ಲ.
ಹ್ಞೂ
ಹೆಣ್ಮಕ್ಳು ಇರ್ತಾರೆ, ನೀವು ಇಲ್ದಾಗ ಹೆಣ್ಮಕ್ಳು ಇಲ್ದಾಗ ಏನೋ ಮಾತಾಡ್ತಾರೆ, ನಿಮ್ಗೆ ಯಾರು ಕೇಳಕ್ ಬರಲ್ಲ. ಹೆಣ್ಮಕ್ಳು ಇರ್ತಾರೆ, ನೋಡ್ಕೊಂಡು ಮಾತಾಡ್ಬೇಕಷ್ಟೆ.
ಹ್ಞೂ ಹ್ಞೂ
ಏನಮ್ಮ ನಿಮ್ ನೀನು ನೀನು ನೀವು ಇದ್ರೆ ನಮಗೆ ಕಷ್ಟ, ಮಾತಾಡೋಕ್ಕೂ ಕಷ್ಟ ಆಗ್ತಾ ಇದೆ ನಮಗೆ ಅಂತಿರ್ತಾರ ಅವ್ರು.
ಹ್ಞೂ
ಹ್ಞೂ
ಅಲ್ಲ, ನಿನ್ನ ಗಂಡನ ಜೊತೆ ನೀನು ಮಲ್ಕ ಮಲ್ಕೊಳ್ಳಲ್ಲ ಅಂದೆಲ್ಲ, ನಿನ್ನ ಗಂಡನ ಜೊತೆ ನೀ ಮಲ್ಕೊಳ್ಳ ಮಲ್ಕೊಳ್ಳಲ್ಲ ಅಂತ ಹೇಳ್ದಲ್ಲ,
ಹ್ಞೂ
ಅದು ಆಸೆನ ಬೇರೆಯವ್ರ ಹತ್ರ ಈಡೇರಿಸ್ಕೋಬೇಕಂತ ಅನಿಸ್ಲಿಲ್ಲ ನಿನಗಂತಂದೆ.
ನನ್ಗೆ ಅವಾಗ ಏನು ಅನ್ಸಿಲ್ಲ.
ಹ್ಞೂ ಏನು ಅನ್ಸಿಲ್ಲ?
ಹ್ಞೂ
ಏನು ಅನ್ಸಿಲ್ಲ?
ಹ್ಞೂ
ಹ್ಞೂ ಮಾಡ್ಬೇಕಂತನೂ ಅನ್ಸಿಲ್ಲೇನು?
ಏನು ಅನ್ಸಿಲ್ಲ.
ಹ್ಞೂ ಹ್ಞೂ
ನಿನ್ನ ಜೊತೆನೂ ಮಾತಾಡ್ತಾ ಇರಲಿಲ್ಲ
ಹ್ಞೂ ಹ್ಞೂ
ಎಲ್ಲ ಬ್ಲಾಕ್ ಮಾಡಿದೆ, ಎಲ್ಲ ಮಾಡಿದೆ.
ಹ್ಞೂ
ಹ್ಞೂ
ಮತ್ತೆ ಹೆಂಗೆ ಮಾತಾಡಿದೆ?
ಹ್ಞೂ
ಮತ್ತೆ ಹೆಂಗೆ ಮಾತಾಡಿದೆ?
ಹಂಗೆ ಮಾತಾಡಿದ್ನ.
ಹಂಗೆ.
ಈ ದಿನ ಚಂಚನ ಹಚ್ಚಕತ್ತಿದೆ.
ಹ್ಞೂ
ಒತ್ತೊಂಡ್ರ ನಡ್ಸಿದ್ವಿ, ಒತ್ತು ನಡ್ಸಿದ್ವಿ, ಕೆಲಸ ಖಾಲಿ ಏನೂ ಇರ್ತಿದ್ದಿಲ್ಲ ಫೋನ್.
ಹ್ಞೂ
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 ಯಾಕನ ತಗೊಂಡು ಫೋನ್ ಅನ್ನಂಗಾಗಿತ್ತು ನನಗೆ ಅವಾಗ.
ಹ್ಞೂ ನಂಬರ್ ಚೇಂಜ್ ಮಾಡ್ಬೇಕು ಮತ್ತೆ.
ಹಾಂ,
ನಂಬರ್ ಚೇಂಜ್ ಮಾಡ್ಬೇಕು ಮತ್ತೆ.
ನಂಬರ್ ಯಾವಾಗ ಚೇಂಜ್ ಮಾಡಿ?
ನಿಂದು.
ಯಾರಂತ ಗೊತ್ತಿರ್ಲಿಲ್ಲ ನನಗೆ.
ಹ್ಞೂ.
ಯಾರಾಗಿದ್ದಾರಪ್ಪ ನನಗಿಂತ ಬರೀ ಫೋನ್ ಹಚ್ಚಾರ ಅಂತ.
ಹ್ಞೂ.
ಎಲ್ಲ ಬ್ಲಾಕ್ ಮಾಡಿದ್ರು ಬಿಡ್ಲಿಲ್ಲ ನೀನು ಫೋನ್ ಹಚ್ಚೋದು.
ವಾಟ್ಸಪ್ದಾಗ ಎಲ್ಲಿ ಬ್ಲಾಕ್ ಮಾಡಿರಿ?
ವಾಟ್ಸಪ್ ಮಾಡೋದು ಗೊತ್ತಿರ್ಲಿಲ್ಲಲ್ಲ ಮುಂಚೆ, ಗೊತ್ತಿದ್ರೆ ಅದನ್ನು ಬ್ಲಾಕ್ ಮಾಡಿಬಿಡ್ತಿದ್ದೆ.
ಹ್ಞೂ.
ಹ್ಞೂ.
ಈಗ ಗೊತ್ತಾಗ್ಯದಲ್ಲ.
ಅದು ಬರ್ತಾ ಇರಲಿಲ್ಲ. ಹಾಂ.
ಈಗ ಗೊತ್ತಾಗ್ಯದಲ್ಲ ಈಗ.
ಗೊತ್ತಾಗ ಗೊತ್ತಾದ್ರೆ ಏನು ಮಾಡಲಿ?
ಹ್ಞೂ.
ಏನು ಮಾಡಲಿ?
ಮಾಡ್ಬೇಕು ಬ್ಲಾಕ್.
ಹ್ಞೂ.
ಹ್ಞೂ.
ಮಾಡಿ.
ಬ್ಲಾಕ್ ಮಾಡ್ತೀನಿ ಅಂತ ಹೇಳ್ತಿಲ್ಲ ಮತ್ತೆ ಅದಕ್ಕೆ.
ಏನು ಬ್ಲಾಕ್ ಮಾಡಿ?
ಅದೇ ಬ್ಲಾಕ್ ಮಾಡಕ್ಕೆ ಬರ್ತದಲ್ಲ ಅಂದೆಲ್ಲ, ಮತ್ತೆ ಈಗ ಗೊತ್ತಾಗ್ಯದಲ್ಲ ಈಗ ಮಾಡ್ಬೇಕಂತ.
ಅವಾಗ ಬರ್ತಿದ್ದಿಲ್ಲ, ಅವಾಗ ಬ ಈಗ ಬಂದ್ರೆ ಏನು ಮಾಡ್ತಿ? ಅವಾಗ ಬಂದ್ರೆ ಅವಾಗನ ಮಾಡ್ತಿದ್ದೆ.
ಹ್ಞೂ. ಈಗೇನಾಗ್ಯದ?
ಈಗ ಮಾಡ್ಲೆ?
ಮಾಡ್ತೆ.
ಮತ್ತೆ ಈಗೇನ ಏನಂತ ಕೇಳ್ತಾರೆ, ಅದಕ್ಕೆ ಕೇಳಿದೆ ಮಾಡ್ಲೇನಂತ.
ಹ್ಞೂ. ನೋಡಿ ನಿನಗೇನು ಅನ್ನಿಸ್ತದೆ?
ನನಗೇನು ಅನ್ಸಲ್ಲ.
ಹ್ಞೂ.
ಹ್ಞೂ.